Karnataka news. ಬೆಳ್ಳಿ ಬಂಗಾರ ಇವತ್ತಿನ ದರ ಏನು ಎಷ್ಟು ಆಗಿದೆ ಅಂತ ನೋಡ್ಕೊಂಡು ಬರೋಣ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಗೋಲ್ಡ್ ರೇಟ್ ಇವತ್ತಿಂದು ಎಷ್ಟು ಆಗಿದೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ತಡವೇಕೆ? ಬೆಳ್ಳಿಯ ದರ ಒಂದು ಕೆ ಜಿಗೆ ನೋಡೋದಾದರೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ಬೆಳ್ಳಿಯ ದರ. ನಿನ್ನಿಕಿನ ಇವತ್ತು ತೊಂಬತ್ತಿತ್ತು, ಎಪ್ಪತ್ತೈದಕ್ಕೆ ಬಂದಿದೆ. ಒಂದು ಗ್ರಾಮಿಗೆ ನೋಡೋದಾದರೆ ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಒಂದು ಗ್ರಾಮು. ಒಂದು ಗ್ರಾಮಿಗೆ ನಿನ್ನೆ ನೋಡೋದಾದರೆ ಇನ್ನೂರ ಎಪ್ ತೊಂಬತ್ತು ರೂಪಾಯಿ ಇತ್ತು, ಇವತ್ತು ಕಮ್ಮಿ ಆಗ್ಯದ ಅಂತ ಅನ್ಬೋದು. ಮತ್ತು ಚಿನ್ನದ ಬೆಲೆ ನೋಡ್ಕೊಂಡು ಬರೋಣ. ಹತ್ತು ಗ್ರಾಮಿಗೆ ಒಂದು ಲಕ್ಷ ಐವತ್ತ್ಮೂರು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಇಂದಿನ ಬಂಗಾರ ರೇಟ್. ಗೋಲ್ಡ್ ರೇಟ್ ಒಂದು ಗ್ರಾಮಿಗೆ ನೋಡೋದಾದರೆ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಇಪ್ಪತ್ತ್ನಾಲ್ಕು ಚಿನ್ನದ ಕ್ವಾಲಿಟಿ ನೋಡೋದಾದರೆ ಇವತ್ತಿನ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಮತ್ತು ಇಪ್ಪತ್ತ್ನಾಲ್ಕು ಕ್ವಾಲಿಟಿ ಚಿನ್ನದ ಬೆಲೆ ನೋಡೋದಾದರೆ ಅದು ಸ್ವಲ್ಪ ಸ್ಟ್ಯಾಂಡರ್ಡು. ಇದರಲ್ಲಿ ಸ್ವಲ್ಪ ಚಿನ್ನ ಮಾಡಿದ್ದು ರೇಟ್ ನೋಡೋದಾದರೆ ಹತ್ತು ಗ್ರಾಮಿಗೂ ಒಂದು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಒಂದು ಗ್ರಾಮಿಗೆ ನೋಡೋದಾದರೆ ಹದಿನಾಲ್ಕು ಸಾವಿರದ ತೊಂಬತ್ತು ರೂಪಾಯಿಗೆ ಒಂದು ಗ್ರಾಮು. ಇವತ್ತಿನ ಚಿನ್ನ ಮತ್ತು ಬೆಳ್ಳಿ ಬಂಗಾರದ ರೇಟನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವು ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ರೇಟು ಕಡಿಮೆ ಹೆಚ್ಚು ಇದ್ದರೆ ಕಮೆಂಟ್ ಮಾಡಿ. Thank you, bye.